ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಬಳಗದಿಂದ ಪಟ್ಟಣದ ಶ್ರೀಕಟ್ಟೆ ಗಣಪತಿಗೆ ವಿಶೇಷ ಪೂಜೆ. ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ ಅವರು ಆದಷ್ಟು ಬೇಗ ನಿರಪರಾಧಿಯಾಗಿ ಹೊರಬರಲಿ ಎಂದು ಅಭಿಮಾನಿಗಳಿಂದ ವಿಶೇಷ ಪೂಜೆ. ಮಂಗಳವಾರ ಸಂಜೆ ಆರು ಗಂಟೆ ವೇಳೆಯಲ್ಲಿ ಪಟ್ಟಣದ ಶ್ರೀ ಕಟ್ಟೆ ಗಣಪತಿಗೆ ಬೆಣ್ಣೆ ಅಲಂಕಾರ, ದರ್ಶನ್ ಹೆಸರಿನಲ್ಲಿ ಅರ್ಚನೆ, ಒಂದೂರ ಒಂದು ತೆಂಗಿನಕಾಯಿ ಒಡೆಯುವ ಮೂಲಕ ಅಭಿಮಾನಿಗಳು ವಿಶೇಷ ಪೂಜನೆ ಪ್ರಾರ್ಥನೆ ಸಲ್ಲಿಸಿದರು. ದರ್ಶನ್ ಬಿಡುಗಡೆಗಾಗಿ ಅಭಿಮಾನಿಗಳು ದೇವರ ಮೊರೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದ್ದಕ್ಕೆ ಭಕ್ತರು ಕೂಡ ನಟನ ಅಭಿಮಾನವನ್ನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೊರಟಗೆರೆ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಕೊರಟಗೆರೆ:ಚಾಲೆಂಜಿಗ್ ಸ್ಟಾರ್ ದರ್ಶನ್ ಸಂಘದಿಂದ ಪೂಜೆ ಇಟ್ಕೊಂಡಿದ್ವಿ. ಆ, ದರ್ಶನ್ ಆದಷ್ಟು ಬೇಗ ಆಚೆ ಬರಲಿ ಅಂತ. ಹಂಗೆ ದೀಪ ಬೆ- ಬೆಣ್ಣೆ ಅಲಂಕಾರ ಇಟ್ಕೊಂಡಿದ್ವಿ, ಆದಷ್ಟು ಬೇಗ ಆಚೆ ಬರಲಿ ಅಂತ. ಎಲ್ಲ ಹುಡುಗರು ಸೇರಿ ಈ ಪೂಜೆನ ನೆರವೇರಿಸ್ತೀವಿ.
ನಮಸ್ಕಾರ. ಶ್ರೀ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಸಂಘದಿಂದ ಬೆಣ್ಣೆ ಅಲಂಕಾರ ಇಟ್ಕೊಂಡು ನೂರ ಒಂದ್ ಕಾಯಿ ಈಡ್ಗಾಯಿ ಹಾಕಿ ದರ್ಶನ್ ಅವರು ಬೇಗ ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತೇಳಿ ಪೂಜೆ ಸಲ್ಲಿಸಿದ್ವಿ. ಎಲ್ಲ ಅಭಿಮಾನಿಗಳು, ಕೊರಟಗೆರೆ ತಾಲೂಕು ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ಬೇಗ ಅವ್ರು ಆದಷ್ಟು ಬೇಗ ಹೊರಗಡೆ ಬಂದ್ರೆ ಎಲ್ಲರಿಗೂ ಒಂದು ಖುಷಿ ಸಿಗುತ್ತೆ. ಅವ್ರು ತಪ್ಪು ಮಾಡಿದಾರೋ ಮಾಡಿಲ್ವೋ ಅದು ಏನೇ ಆಗಿರ್ಲಿ, ಬಟ್ ಅವ್ರ ಅಭಿಮಾನಿಗಳು ಇನ್ ಮುಂದೆ ಅವ್ರ ಅಭಿಮಾನಿಗಳಾಗೆ ಇರ್ತೀವಿ. ಅವರು ಏಳಿಗೆಗೋಸ್ಕರ ನಾವು ಶ್ರಮಿಸ್ತೀವಿ ಅಂತೇಳಿ ಈ ಮೂಲಕ.